ಮಾನವರ ಬಗ್ಗೆ 10 ಸರಳ ಸಂಗತಿಗಳು ಇಲ್ಲಿವೆ. ನಮ್ಮ ದೇಹವು ಸುಮಾರು 37.2 ಟ್ರಿಲಿಯನ್ ಜೀವಕೋಶಗಳನ್ನು ಹೊಂದಿರುತ್ತದೆ. ಬೆರಳಚ್ಚುಗಳಂತೆಯೇ ಮಾನವರು ತಮ್ಮ ಕಣ್ಣುಗಳಲ್ಲಿ ವಿಶಿಷ್ಟ ಮಾದರಿಯನ್ನು ಹೊಂದಿದ್ದಾರೆ. ಸರಾಸರಿ ವಯಸ್ಕ ಮಾನವ ದೇಹವು ಸರಿಸುಮಾರು 60% ನೀರಿನಿಂದ ಮಾಡಲ್ಪಟ್ಟಿದೆ. ಸರಾಸರಿ ನಮ್ಮ ದೇಹದಲ್ಲಿ ಸುಮಾರು 5 ಮಿಲಿಯನ್ ಕೂದಲು ಸಣ್ಣ ಚೀಲಗಳಿವೆ. ನಮ್ಮ ಹೊಟ್ಟೆಯು ತನ್ನನ್ನು ತಾನೇ ಜೀರ್ಣಿಸಿಕೊಳ್ಳುವುದನ್ನು ತಡೆಯಲು ಪ್ರತಿ 2 ವಾರಗಳಿಗೊಮ್ಮೆ ಲೋಳೆಯ ಹೊಸ ಪದರವನ್ನು ಉತ್ಪಾದಿಸುತ್ತದೆ. ಪ್ರತಿಯೊಬ್ಬರ ಪಾದವು 26 ಮೂಳೆಗಳು, 33 ಕೀಲುಗಳು ಮತ್ತು 100ಕ್ಕೂ ಹೆಚ್ಚು ಸ್ನಾಯುಗಳು, ಸ್ನಾಯುರಜ್ಜುಗಳು ಮತ್ತು ಅಸ್ಥಿರಜ್ಜುಗಳನ್ನು ಹೊಂದಿರುತ್ತಾರೆ. ನಮ್ಮ ದೇಹವು ನಮ್ಮ ಜೀವಕೋಶಗಳಿಗಿಂತ ಹೆಚ್ಚು ಬ್ಯಾಕ್ಟೀರಿಯಾ ಕೋಶಗಳನ್ನು ಹೊಂದಿದೆ. ನಮ್ಮ ಮೂಳೆಗಳು ಒಂದೇ ಸಾಂದ್ರತೆಯ ಉಕ್ಕಿಗಿಂತ ಸುಮಾರು 5 ಪಟ್ಟು ಬಲವಾಗಿರುತ್ತವೆ. ನಮ್ಮ ಮೂಗು ಕನಿಷ್ಠ 1 ಟ್ರಿಲಿಯನ್ ವಾಸನೆಗಳ ನಡುವೆ ವ್ಯತ್ಯಾಸವನ್ನು ಗುರುತಿಸಬಹುದು.